ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಬಿಎನ್ ಚಂದ್ರಪ್ಪ ಲಕ್ಷಾಂತರ ಮತಗಳಿಂದ ಜಯಶಾಲಿ ಆಗ್ತಾರೆ ಅಂತ ಕಾಂಗ್ರೆಸ್ ಮುಖಂಡ ನಾಗಯ್ಯ ಅವರು ಭವಿಷ್ಯವನ್ನು ನುಡಿದಿದ್ದಾರೆ. ಚಳ್ಳಕೆರೆ ತಾಲೂಕಿನ ಓಬನಹಳ್ಳಿ ಗ್ರಾಮದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಬಿಎನ್ ಚಂದ್ರಪ್ಪ ಅವರು ಸಾಮಾನ್ಯ ಕಾರ್ಯಕರ್ತರಾಗಿ ಜನರ ಕಷ್ಟಗಳನ್ನು ಪರಿಚಯ ಹೊಂದಿದ್ದಾರೆ. ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಚುನಾವಣಾ ಸಂದರ್ಭದಲ್ಲಿ ಕೊಟ್ಟ ಆಶ್ವಾಸನೆಗಳನ್ನು ಈಡೇರಿಸಿದ್ದಾರೆ. ಕಾಂಗ್ರೆಸ್ ಅವರನ್ನು ಗೆಲ್ಲಿಸುವುದು ನಮ್ಮೆಲ್ಲರ ಹೊಣೆಗಾರಿಕೆ ಅಂತ ಹೇಳಿದರು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಬರೆದ ಸಂವಿಧಾನವನ್ನು ಬದಲಾಯಿಸಲಿಕ್ಕೆ ಬಿಜೆಪಿಯವರು ಹೊರಟಿದ್ದಾರೆ. ಆದ್ದರಿಂದ ಯಾವುದೇ ಕಾರಣಕ್ಕೂ ನಾವು ಬಿಜೆಪಿ ಪಕ್ಷಕ್ಕೆ ವೋಟ್ ಹಾಕೋದಿಲ್ಲ ಅಂತ ಮಾತನಾಡಿದರು. ಕೇಂದ್ರದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರೆ ಬಡ ಮಹಿಳೆಗೆ 1 ಲಕ್ಷ, ವಿದ್ಯಾವಂತ ನಿರುದ್ಯೋಗಿ ಯುವಕರಿಗೆ 1 ಲಕ್ಷ ವೇತನ, ರೈತರ ಸಾಲ ಮನ್ನಾ, ನರೇಗಾ ರಾಷ್ಟ್ರೀಯ ಕನಿಷ್ಠ ವೇತನ ದಿನಕ್ಕೆ 400, ಜಾತಿ ಗಣತಿ, ಕೇಂದ್ರದಲ್ಲಿ ಕಾಂಗ್ರೆಸ್ ಬಂದರೆ ಎಲ್ಲವನ್ನೂ ಕೂಡ ಈಡೇರಿಸಲಿದ್ದಾರೆ ಅಂತ ತಿಳಿಸಿದರು. ವರದಿ ಹರೀಶ್ ನಾಯಕನಹಟ್ಟಿ.
ಪಾರ್ಟಿಗೆ ಹಿಂದಿನ ಬಾರಿ MP ಆಗಿದ್ದರು. MP ಆಗಿ ಈ ಚಿತ್ರದುರ್ಗ ಕ್ಷೇತ್ರಕ್ಕೆ ಒಳ್ಳೆಯ ಅನುಕೂಲ ಆಗೋಂಥ ಅಭಿವೃದ್ಧಿ ಕಾರ್ಯಗಳು ಮಾಡಿದ್ದಾರೆ, ಕೆಲಸ ಕಾರ್ಯಗಳು. ಹಂಗಾಗಿ ಹೆಚ್ಚಿನದಾಗಿ ಚಂದ್ರಪ್ಪರಿಗೆ ವೋಟ್ ಮಾಡಬೇಕು, ಮಾಡಿಸ್ಬೇಕು, ಅದು ನಮ್ಮ ಅಭಿಪ್ರಾಯ. ಡಾಕ್ಟರ್ BR Ambedkar ಬರೆದಂಥ ಸಂವಿಧಾನನ ಬದಲಾವಣೆ ಮಾಡ್ಬೇಕಂತ ಹೋಗ್ತಾ ಇದ್ದಾರೆ. ಹಂಗಾಗಿ ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ಮಾಡಿದರೆ, ರಾಹುಲ್ ಗಾಂಧಿಯವರು ಪ್ರಧಾನಮಂತ್ರಿ ಆದರೆ, ಚಿತ್ರದುರ್ಗ ಜಿಲ್ಲೆಗೆ MP ಸಾಹೇಬರು ಚಂದ್ರಪ್ಪರು MP ಆದರೆ, ಅದರಿಂದ ಒಂದು ನಮ್ಮ ಸಂವಿಧಾನನ ಯಾರಿಂದಲೂ ಬದಲು ಮಾಡೋಕ್ಕಾಗಲ್ಲ ಅಂತೇಳಿ ನಮ್ಮ ಅಭಿಪ್ರಾಯ. ಚಂದ್ರಪ್ಪ ಅನೇಕ ಬಾರಿ CC ರೋಡ್ಗಳನ್ನು ಮಾಡಿಸಿದ್ದಾನೆ, ಹಳ್ಳಿಗಳಿಗೆಲ್ಲ ಐಮಾಸ್ಕ್ ಲೈಟ್ಗಳು ಕೊಡಿಸಿದ್ದಾನೆ, ಬಸ್ ಸ್ಟಾಪ್ಗಳು ಮಾಡಿಸಿದ್ದಾರೆ. ಇಂಥವೆಲ್ಲ ಅನೇಕ ಅಭಿವೃದ್ಧಿಗಳನ್ನ, ಫಿಲ್ಟರ್ ನೀರುಗಳು ಮಾಡಿಕೊಟ್ಟಿದ್ದಾರೆ.
ಫಿಲ್ಟ್ರ್ ನೀರು, ಫಿಲ್ಟ್ರ್ ನೀರು.
ಹಳ್ಳಿಗಳಿಗೂ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿದ್ದಾರೆ ಅವರು. ಹಂಗಾಗಿ ಚಂದ್ರಪ್ಪರಿಗೆ ಒಲವಿದೆ. 2 ಲಕ್ಷ ಅಂತರದಿಂದ ಅವರು ಗೆಲ್ಲೋ ಚಾನ್ಸಸ್ ಇದೆ. ಕಳೆದ ಬಾರಿ ಚುನಾವಣೆಯಲ್ಲಿ ಅವರು 7,000 ಓಟ್ನಿಂದ ಸೋತಿದ್ರು ಅಷ್ಟೇ. ಈ ಸಲ ಅದು ಒಂಟಿ ತ್ರಿಬಲ್ ಮತಗಳಿಂದ ಗೆಲ್ತಾರೆ ಅವರು. ಅದರಿಂದ ಚಂದ್ರಪ್ಪರಿಗೆ ಇನ್ನೂ ತುಂಬ ಅವರು ಒತ್ತಡ ಕೊಟ್ಟು ಕೆಲಸ ಒಂದು ಭರವಸೆನ ಇಟ್ಕೊಂಡಿದ್ದಾರೆ. ಈ ಕ್ಷೇತ್ರದ ಶಾಸಕರು NV Gopalakrishna ಸಾಹೇಬರು, ಮತ್ತು ದ್ರಾಕ್ಷಿ ನಿಗಮದ ಮಂಡಳಿ ಅಧ್ಯಕ್ಷರು ಯೋಗೇಶ್ ಬಾಬಣ್ಣವರು, ರಘುಮೂರ್ತಿ ಸಾಹೇಬರು, ಪಪ್ಪಿ ಸಾಹೇಬರು, ಮತ್ತು ವೆಂಕಟರಮಣಪ್ಪ ಸಾಹೇಬರು, ಇವರೆಲ್ಲ ಹೆಚ್ಚಿನದಾಗಿ ಅವರಿಗೆ ಸಾಥ್ ಕೊಟ್ಟು ಗೆಲ್ಸೋ ಪ್ರಯತ್ನ ಮಾಡ್ತಾ ಇದ್ದಾರೆ.
ಯೋಗೇಶ್. ಹೆಚ್ಚು ಶಿರಾ ಶಾಸಕರು.
ಗೋವಿಂದ ಕಾರಜೋಳರು ನಮ್ಮ ಚಿತ್ರದುರ್ಗ ಜಿಲ್ಲೆಗೆ ಇದೇ ಮೊದಲನೇ ಸರಿ ಅವ್ರ ಮುಖ ಪರಿಚಯ ಆಗಿರೋದು. ಹಂಗಾಗಿ ಹಳ್ಳಿಗಳಾಗ ಜನ ಯಾರು ಅಂತನೂ ಗುರ್ತಿಲ್ಲ. ಚಂದ್ರಪ್ಪ ಸಾಹೇಬರು ಪ್ರತಿಯೊಂದು ಫಂಕ್ಷನ್ ಮಾಡಲಿ, ಮತ್ತೊಂದು ಏನೇ ಮಾಡಲಿ ಅವರು ಭಾಗವಹಿಸ್ತಾರೆ. ಹಂಗಾಗಿ
ಒಂದು ದಾರಿ ಮಾಡೋಕ್ಕೆ ಬಂದಾರ ಒಂದು ಮಾತು ಅನ್ಬೋದಲ್ಲ ನಿಮ್ಮಂಥದ್ದು.
ಕೊಡ್ತೀರಾ?
ತಡಿ ತಡಿ ತಡಿ. ಮೊಳಕಾಲ್ಮೂರು ಕ್ಷೇತ್ರ ಮೊನ್ನೆ ಶಾಸಕರ ಎನ್.ವೈ. ಗೋಪಾಲಕೃಷ್ಣ ಅವರಿಗೆ 25,000 ಮತಗಳ ಅಂತರದಿಂದ ಅವ್ರನ್ನ ಜಯಶೀಲರನ್ನಾಗಿ ಮಾಡಿದ್ವಿ. ಈ ಸಲ ನಮ್ಮ ಮೊಳಕಾಲ್ಮೂರು ಕ್ಷೇತ್ರ ಒಂದು 40,000 ಮತಗಳ ಅಂತರದಿಂದ ಅವ್ರನ್ನ ಬಲಪಡಿಸ್ಬೇಕಂತೇಳಿ ನಮ್ಮ ಕಾಂಗ್ರೆಸ್ ಪಾರ್ಟಿಯಿಂದ ಒಂದು ಅಭಿಪ್ರಾಯ ಅಂದ್ಕೊಂಡ.